ತೀರ್ಥಾಚಾರ್ಯರು ಸಿಗ್ತಾ ಇದ್ದಾರಾ? ಸಿಕ್ಕಿದ್ದಾರೆ, ಸಿಕ್ಕಿದ್ರು. ಈಗಲೂ ಅವರು ಹೇಳಿರ್ತಕ್ಕಂಥ ಯಾವ ವಿಶೇಷವಾದಂತಹ ಉಪದೇಶಗಳು ನಮ್ಮ ತಲೆಯಲ್ಲಿದೆ, ಹೃದಯದಲ್ಲಿದೆ. ಯಾರವರು ಅಂದರೆ ವಿದ್ವಾನ್ ಭಾಗವತ ರತ್ನ ಜಯತೀರ್ಥಾಚಾರ್ಯರು, ಆಮೇಲೆ ವಿದ್ಯಾವಾಚಸ್ಪತಿ.
ಹೇಳಿದೆ. ಭಾಗವತ ಹೇಳೋ ಕಾಲಕ್ಕೆ ಅವರ ಹೃದಯದಲ್ಲಿ ವಿಕಾರ ಬರ್ತಿತ್ತು. ವಿಕಾರ ಅಂದ್ರೆ ಯಾವುದು? ವಿಶೇಷವಾದ ಭಗವಂತನ ಕುರಿತಾದ ಚಿಂತನೆ ಬರ್ತಿತ್ತು. ಅದಕ್ಕಾಗಿ ಅವರ ಮನಸ್ಸು ಕರಗ್ತಾ ಇತ್ತು. ಅದಕ್ಕಾಗಿ ಕಣ್ಣಲ್ಲಿ ನೀರು ಬರ್ತಾ ಇತ್ತು. ಇಷ್ಟು ಅವರ ಕುರಿತಾದ ಭಾಗವತದ ಪರಿಚಯ.
ಇದು ಏನು ಭಗವದ್ ಅನುಗ್ರಹ ಅವರಿಗೆ. ಆದ್ರಿಂದ ಅವರು ಮಹಾಲೋಕೋತ್ತರ ಆ ವ್ಯಕ್ತಿತ್ವ ಪಡೆದಿರ್ತಕ್ಕಂತಹ ದೈವಾಂಶ ಸಂಭೂತರೇ. ಅವರು ಮಾಡಿದ ಸಾವಿರಾರು ಭಾಗವತ ಪ್ರವಚನ ಮಂಗಳಗಳಿಂದ ಪರಮಾತ್ಮ ತನ್ನ ಹತ್ರನೇ ಕರೆಸ್ಕೊಂಡ್ಬಿಟ್ಟ, ನೀನೇ ಪೂಜೆ ಮಾಡಪ್ಪ ಅಂತ. ಅವರಿಗೆ ಸನ್ಯಾಸವನ್ನ ಅವರು ಹುಡ್ಕೊಂಡು ಹೋಗ್ಲಿಲ್ಲ, ಸನ್ಯಾಸಿ ಅವರನ್ನು ಹುಡ್ಕೊಂಡ್ ಬಂದ್ರು. ಯಾಕೆ ಅಂದ್ರೆ ಅವರು ಮಾಡಿದ ಕೃಷ್ಣನಿಗೆ ಪ್ರಿಯವಾದ ವಾಂಗ್ಮಯ ಸೇವೆ, ಭಾಗವತ ಪ್ರವಚನದ ಸೇವೆ. ಅದರಿಂದ ಭಾಗವತ ಪ್ರತಿಪಾದ್ಯನಾದ ಕೃಷ್ಣ ಪರಮಾತ್ಮ ತನ್ನ ಪೂಜೆಗೆ ತಾನೇ ಅವರನ್ನ ನಿಯೋಜನೆ ಮಾಡಿ ಅವರಿಗೆ ವಿಶೇಷವಾಗಿ ಅನುಗ್ರಹ ಮಾಡಿದ್ದನ್ನ ಇತಿಹಾಸವಾಗಿ ಇವತ್ತು ನಾವು ಕಾಣ್ತಾ ಇದ್ದೇವೆ.
ದಾಸರ ಪದಪದ್ಯಗಳನ್ನು ವೀಣೆಯ ಸಮೇತವಾಗಿ ನುಡಿಸಿ ಹಾಡಿ ಜನಗಳಿಗೆ ಕೃಷ್ಣನ ಅಮೃತವನ್ನ ತಲುಪಿಸಿದಂಥವರು ಅಂದ್ರೆ ವಾಚಸ್ಪತಿ ತೀರ್ಥ ಶ್ರೀಪಾದಗಳು.
ಒಂದು ದಿನ ಪುಸ್ತಕ ತೆಗಿತಾ ಇದ್ದಿಲ್ವ ಅವರು?
ಯಾಕೆ?
ಹಾಗಿಂದ ಆ ನರಸಿಂಹಭರತಾಚಾರ್ಯ ಹಾಗೆ ಟ್ರೈನಪ್ ಮಾಡಿಬಿಟ್ಟಿದ್ರಂತೆ. ಅವರು ತಪಸ್ಸು ಮಾಡಿ ಹಾಗೆ ತಯಾರು ಮಾಡಿದ್ರು. ಆನೆ ಮೇಲೆಲ್ಲ ಮೆರವಣಿಗೆ ಆಗಿದೆ ಅಂದರೆ ಅದಕ್ಕೆ ದೊಡ್ಡ ಪೀಠದಲ್ಲಿ ಕೃಷ್ಣನೇ ಕೂಡಿಸಿಕೊಂಡ ದೊಡ್ಡ ಭಾಗ್ಯ ಇದು ಅವರ.
ತಮಿಳ ಮಾತಾಡಿದ್ರೆ ಅದರಲ್ಲೂ ಅಷ್ಟೇ ಆ ವಾಕ್ಯಗಳ ಹಿಡಿತ, ಅದನ್ನು ಸಾಧನೆ ಮಾಡಿದವರು. ಮತ್ತು ಇದು ಈ ಜನ್ಮದಲ್ಲಿ ಅಧ್ಯಯನ ಮಾಡಿದ್ದಲ್ಲ, ಜನ್ಮ ಜನ್ಮಾಂತರದಲ್ಲಿ ಅಧ್ಯಯನ ಮಾಡಿದರೆ ಮಾತ್ರ ಇದು ಸಾಧ್ಯ ಅಂತ ಅದು ಭಗವಂತನ ವಿಶೇಷವಾದಂಥ
ಸ್ಮರಣೀಯರಾದ ವಿದ್ಯಾವಾಚಸ್ಪತಿ ತೀರ್ಥರು. ಮತ್ತು ಅವರ ಬಗ್ಗೆ ನಾನು ಕೇಳಿದ್ದು ಇನ್ನೊಂದು ಅಂದರೆ, ಅವರು ರಾತ್ರಿ ಮಲ್ಕೊಂಡಾಗಲೂ ಕೂಡ ಸ್ವಪ್ನದಲ್ಲಿ ಕನ್ವರ್ಸ್ತಾ ಇದ್ದದ್ದು ನ್ಯಾಯಾಮೃತದ ವಾಕ್ಯಗಳು.
ಭಾಗವತ ಕೇಳಬೇಕು ಅಂತ ಗೊತ್ತಾಗಿದ್ದೇನೆ ಜಯತೀರ್ಥಾಚಾರ್ಯ ಪೂರ್ವಾಶ್ರಮದಲ್ಲಿ ವಿದ್ಯಾವಾಚಸ್ಪತಿಗಳು ಅನ್ವರ್ಥಕ ನಾಮಧೇಯ.
ಗಳವರು ಭಾಗವತವನ್ನು ಬೇಕಾದಷ್ಟು ಅರೆದು ಕುಡಿದಿದ್ದಾರೆ. ಅವರಿಗೆ ಭಾಗವತ ಬಾಳೆಹಣ್ಣು ಸಿಪ್ಪೆ ಸುಲಿದ ಹಾಗೆ ಅಷ್ಟು ಸುಲಭ ಅವರಿಗೆ, ಯಾವ ಕ್ಲೇಶವೂ ಇಲ್ಲ ಅವರಿಗೆ. ಕೇವಲ ಸಂಸ್ಕೃತ ಕನ್ನಡ ಮಾತ್ರ ಅಲ್ಲ, ತಮಿಳು ತೆಲುಗುದಲ್ಲೂ ಕೂಡ ಅವನ ಪಾಂಡಿತ್ಯ.
ವಿದ್ಯಾ ವಾಚಸ್ಪತಿ ತೀರ್ಥ ಬಹುಶಃ ಈ ಕಾಲದೊಳಗೆ ಭಾಗವತದಲ್ಲಿ ಅತಿ ಹೆಚ್ಚು ಭಾಗವನ್ನು, ಇಡೀ ಭಾಗವತವನ್ನು.
ಬಾಯ್ಪಾಠ ಮಾಡಿ ಹೇಳ್ತೇವೆ ಅಂತ ಹೇಳ್ತಾರೆ. ಕಂಡಿದ್ದು ಅವರೊಬ್ಬರೇ ಬಹುಶಃ ಅಂತ ಹೇಳೋದಾದರೆ, ಇನ್ನೊಬ್ರು ಯಾರು ಭಾಗವತ ಹೇಳೋರು ಅದೆಲ್ಲ ಬೇಕಾಷ್ಟು ಸಿಗ್ತಾರೆ, ಇಲ್ಲ ಅಂತಲ್ಲ. ಭಾಗವತ ಎಷ್ಟೋ ಹೇಳ್ತಾರೆ, ಆದರೆ ಅಷ್ಟನ್ನು ಕೂಡ ನೀರು ಕುಡ್ದಾಗ ಹೇಳೋದು, ಬಲ್ಲ ರಾಗಬದ್ಧವಾಗಿ ಹೇಳೋದರಲ್ಲಿ ಅವರು ಅದ್ವಿತೀಯರಾಗಿದ್ದರು.
ಶ್ರೀ ವಿದ್ಯಾವಾಚಸ್ಪತಿ ತೀರ್ಥರ ಒಂದು ಸಂಸ್ಮರಣೆಯ ನೆಪದಲ್ಲಿ ಭಾಗವತ ಶ್ರವಣ ಮಾಡಿಸುವಂತಹ ಸಂಕಲ್ಪ ಅವರು ಮಾಡಿದ್ದಾರೆ. ಭಾಗವತ ಶ್ರವಣದ ಮೂಲಕವೇ ನನ್ನ ಜನ್ಮಶತಮಾನೋತ್ಸವ ಮಾಡಿಸಿ ಅಂತ ಅವರ ಸಂಕಲ್ಪ ಹಾಗೇ ಪ್ರೇರಣೆ ಮಾಡಿದ್ದಾರೆ. ಅದು ಬೇರೆ ಬೇರೆ ಹೊರಗಿನ ಬಾಹ್ಯ ಆಡಂಬರಗಳಿಗಿಂತ ಇದು ಅತ್ಯಂತ ಸಾತ್ವಿಕವಾದ ಕ್ರಮ.
ಏನವರ ಕಂಠ, ಅವರ ಮಾಧುರ್ಯ, ಜೊತೆಗೆ ಅದರ ನಿರರ್ಗಳವಾಗಿ ಭಾಗವತದ ಶ್ಲೋಕಗಳು, ಅವರ ಬಾಯಿಂದ ಭಾಗವತದ ಗದ್ಯ ಕೇಳಬೇಕು ಅಂದರೆ ಅದು ವಿದ್ಯಾವಾಚಸ್ಪತಿ ತೀರ್ಥರಿಂದ ಕೇಳಬೇಕು. ಅಷ್ಟು ಸರಳವಾಗಿ ಸುಲಲಿತವಾಗಿ ಭಾಗವತವನ್ನು ತಮ್ಮ ಜೀವನದಲ್ಲಿ ಅಳವಡಿಸಿಕೊಂಡವರು. ನಮ್ಮ.